ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿದ್ದೀನಿ. ರುಚಿಯಾಗಿ ಮತ್ತು ಟೇಸ್ಟಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಳಿಗೆ ನೋಡಿ, ಬ್ಯಾಂಗ್ಳೂರಲ್ಲಿ ಎಷ್ಟು ಚಳಿ ಆಗ್ತಾಯಿದೆ. ಈ ಬಿಸಿ ಬಿಸಿ ಆಗಿದ್ದು ಸಾಯಂಕಾಲ ಟೈಮು ಮಾಡ್ಕೊಂಡು ತಿಂದರೆ ಕಾಫಿ ಟೀ ಟೈಮ್ ಬದಲು ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನು ಶಾವಿಗೆ ತಗೊಂಡಿದ್ದೀನಿ, ಸಣ್ಣ ಶಾವಿಗೆ ತಗೊಂಡಿದ್ದೀನಿ ಇದು. ಮತ್ತು ಸಬ್ಬಕ್ಕಿ ಒಂದು 3 ಸ್ಪೂನಷ್ಟು ನೆನೆ ಹಾಕಿದ್ದೀನಿ ನಾನು. ನೋಡಿ, ಸಬ್ಬಕ್ಕಿ ಹಿಂಗಂದರೆ ಮೆತ್ತಗಾಗ್ತಾಯಿದೆ. ಒಂದು ಹಾಫ್ ಆನ್ ಅವರ್ ಮುಂಚೆ ನೆನೆ ಹಾಕಿದ್ದೆ ನಾನು. ಮತ್ತು ಕೋವಾ ತಗೊಂಡಿದ್ದೀನಿ ನೋಡಿ, ಕೋವಾ ತಗೊಂಡಿದ್ದೀನಿ ನಾನು. ಮಿಲ್ಕಿ ಮಿಸ್ಟ್ ಕೋವಾ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಈಗ ನಾನು ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಈ ಅರ್ಧ ಲೀಟ್ರ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದಿಬೇಕು. ಹಾಲು ಚೆನ್ನಾಗಿ ಕುದೀಲಿ. ಇದಕ್ಕೆ ನಾನು ಒಂದು ಕಾಲು ಗ್ಲಾಸಷ್ಟು ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸಬ್ಬಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಅದು ಬೆಂದೋಗುತ್ತೆ ಮತ್ತು ಮೆತ್ತಗಾಗುತ್ತೆ. ಅದಕ್ಕೆ ನಾವು ಹಾಲು ಕುದಿಬೇಕಾದ್ರೆ ಹಾಕ್ಕೊಂಬಿಡ್ಬೇಕು. ನೋಡಿ, ಹಾಲು ಕುದೀತಾ ಇದೆಯಲ್ವ, ಈ ಥರ ಸೈಡ್ಗೆ ನಾವು ತೆಗೆದು ತೆಗೆದು ಒಳಗಡೆ ಸೇರಿಸ್ಬೇಕು. ಆ ಕೆನೆ ಎಲ್ಲ ಇರುತ್ತಲ್ವ, ಅಷ್ಟು ಚೆನ್ನಾಗಿರುತ್ತೆ ಪಾಯಸ. ಹಾಲು ಉಕ್ಕಿ ಬರುತ್ತಲ್ಲ, ಆಗಾಗ ನಾವು ಈ ಥರ ಸೈಡ್ ತೆಗೆದು ತೆಗೆದು ಅದರೊಳಗಡೆ ಹಾಕ್ಕೋಬೇಕು. ಈ ಥರ ತೆಗೆದು ತೆಗೆದು ಅದರೊಳಗಡೆ ಹಾಕ್ತಾಯಿದ್ರೆ ಆ ಕೆನೆ ಎಲ್ಲ ಅದರೊಳಗಡೆ ಇರುತ್ತೆ. ಮತ್ತು ನಾನು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಅಷ್ಟು ಅಂದ್ಕೊಳ್ಳಿ ಕೋವಾ ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕೋವಾ ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕ್ಕೊಂಬಿಡಿ, ಆವಾಗ ಅದು ಅದರೊಳಗೆ ಮೆಲ್ಟ್ ಆಗಿಬಿಡುತ್ತೆ. ಮತ್ತು ಇದಕ್ಕೆ ಒಂದೊಂದು ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಸಕ್ಕರೆ ಕರೆಕ್ಟಾಗಿತ್ತು. ಸಕ್ಕರೆ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನು ಅರ್ಧ ಕಪ್ ತಗೊಂಡಿದ್ದೆ, ಸ್ವಲ್ಪ ಸಕ್ಕರೆ ಉಳಿಸ್ಕೊಂಡಿದ್ದೀನಿ ನಾನು. ನಮ್ಮನೇಲಿ ಜಾಸ್ತಿ ಸ್ವೀಟ್ ತಿನ್ನೋದಿಲ್ಲ, ಅದಕ್ಕೆ ನಾನು ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಅರ್ಧ ಕಪ್ ಹಾಕ್ಕೊಳ್ಳಿ, ಸರಿ ಹೋಗ್ಬಿಡುತ್ತೆ. ಹಾಲಿನ ಕೆನೆಲ್ಲ ತೆಗೆದು ತೆಗೆದು ಒಳಗಡೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾವು ಇದು ಹಾಕಿದ್ವಲ್ಲ ಸಬ್ಬಕ್ಕಿ, ನೋಡಿ ಅದೆಷ್ಟು ಮೆತ್ತಗಾಗ್ಬಿಟ್ಟಿದೆ. ಈಗ ನಾನು ಒಂದು ಹಿಡಿಯಷ್ಟು ಮಾತ್ರ ನಾನು ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಬಿಡಿ, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ. ಒಂದು ಹಿಡಿಯಷ್ಟು ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ತೆಳುವಾಗಿರುತ್ತೆ. ಒಂದು ಹಿಡಿ ಪರ್ಫೆಕ್ಟಾಗಿರುತ್ತೆ. ಇದೇ ಶಾವಿಗೆ ಹಾಕ್ಬಿಟ್ಟು ಒಂದೆರಡೇ ಎರಡು ನಿಮಿಷ ಸಾಕು. ಸ್ವಲ್ಪ ದಪ್ಪ ಶಾವಿಗೆ ಹಾಕಿದ್ರೆ ಒಂದು 5 ನಿಮಿಷ ಕುದಿಸ್ಬೇಕಾಗತ್ತೆ. ಇದೊಂದು 2 ನಿಮಿಷ ಸಾಕು. ಇದ್ರ ಕಡ್ಡಿಗಳು ತುಂಬ ಸಣ್ಣ ಅಂದರೆ ಸಣ್ಣ ಅಲ್ವಾ, ಅದಕ್ಕೆ ಒಂದೆರಡು ನಿಮಿಷ ಬೆಂದರೆ ಸಾಕಾಗುತ್ತೆ.
ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದೊಂದು ಕಡೆ ಇಟ್ಕೊಳ್ಳೋಣ. ಇದು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಲಿ. ಇದಕ್ಕೆ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ತಗೊಂಡಿದ್ದೀನಿ. ಇದು ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೆಚ್ಚಾಗಿ ಹಾಕಿದ್ರೆ ಬಾದಾಮಿ, ಗೋಡಂಬಿ ಎಲ್ಲನೂ ಚೆನ್ನಾಗಿರುತ್ತೆ. ಪಾಯಸ ತಿನ್ನಬೇಕಾದ್ರೆ ಅದು ಬಾಯಿ ಬ್ಯಾಗ್ ಸಿಗ್ತಾ ಇರುತ್ತಲ್ವ, ರುಚಿಯಾಗಿರುತ್ತೆ ಪಾಯಸ. ಇದು ರಿಚ್ ಪಾಯಸ, ತುಂಬಾ ಚೆನ್ನಾಗಿರುತ್ತೆ. ನಾನು ಮತ್ತೆ ಬಾಣಲಿ ಇಟ್ಕೊಂಡಿದ್ದೀನಿ. ಅದೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಫ್ರೈ ಎಲ್ಲ ಈ ಬಾಣಲಿಗೆ ಹಾಕ್ಬಿಡೋಣ, ಪಾಯಸಕ್ಕೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿ ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಪಾಯಸ ಯಾರಾದರೂ ಮನೆಗೆ ಬಂದರೆ ತಟ್ಟು ಅಂತ ಮಾಡ್ಬೋದು. ಎಷ್ಟು ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ. ನಿಮಗೆ ಈ ಪಾಯಸ ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ತುಂಬಾ ರುಚಿಯಾಗಿರುತ್ತಪ್ಪ, ಒಮ್ಮೆ ನೀವು ಟ್ರೈ ಮಾಡಿ. ಸಾಯಂಕಾಲ ಟೈಮು ಕಾಫಿ ಸ್ಕಿಪ್ ಮಾಡಿಬಿಟ್ಟು ಈ ಥರ ಮಾಡಿಕೊಂಡು ತಿನ್ಬೋದು. ತುಂಬಾ ಚಳಿ ಅಲ್ವಾ ಇವಾಗ, ಬ್ಯಾಂಗ್ಳೂರಲ್ಲಿ ತುಂಬ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಎಲ್ಲ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.